ಏ ಹಗರ್ಲೇಪ, ಆ ಮೊದಲೇ ಕಿಡ್ನಿ ಸ್ಟೋನ್ ಐತಿ, ದುಡ್ದಿದ್ದೆಲ್ಲ ರೊಕ್ಕ ಬರೀ ದವಾಖಾನಿಗ ಹಾಕುದಾಗೈತಿ. ನೀನ್ ನೋಡಿದ್ರೆ ಅದಕ್ಕೂ ಪ್ರಯೋಜನ ಇಲ್ಲ.
ಮಲಗ್ರೆ, ಹೋದ್ ಸಲ ಡೀಲ್ ಮುಗ್ಸಿರಲ್ಲ ಅದ.
ಹಾ, ನನ್ ಕೈಯಾಗ ಡೀಲ್ ಎಲ್ಲ ಮುಗಿತಾವ.
ಹಾ, ನಮ್ ಪೇಮೆಂಟ್ರ ಕೊಡ್ಬೇಕಲ್ರಿ.
ಏನ ನನ್ನದ ಹೋಗಿ ಒಂದ್ ಸ್ವಲ್ಪ ಮುಂದ್ ಹೋಗ್ಲಿ, ಏನೆಲ್ಲ ಸ್ವಲ್ಪ ವ್ಯವಹಾರ ಡೌನ್ ಅದಾವ.
ಹಿಂಗೆ ಹೇಳಾಕತ್ತಾವ ಒಂದ್ ವರ್ಷ ಆಗುವಂತ್ರಿ ಇದು.
ಏ ನನ್ನ ಅಲ್ಲೇ ಕೊಳ್ಳ ಬಂಗಾರ ಪಂಗಾರ ನೋಡಾಕತ್ತಿ ಇಲ್ಲ? ಆ ಸಾಮಾನ್ಯ ಮನುಷ್ಯನ ಮಾಡಿ ನನ್ನ.
ಇಲ್ಲ ಇಲ್ರಿ, ತಪ್ಪದ ತಪ್ಪದ.
ಹಾ ಮತ್ತ ನನ್ನ ಮುಂದೆ ಮಾತಾಡ್ದಾಗ ಬ್ಯಾರೆದವ್ರು ಲೇ ಕಿಟ್ನ ಹೊರಗ್ ಬಂತ ಏನ್ ಮಾಡ್ತೀನಿ ನೋಡಲಿ. ಹಗುರ್ ಹೊಡಿ, ಇವು ಹಿಂದ್ ಯಾಡ್ ಅದಾವಲ್ಲ, ಡೆಡ್ ಬಾಡಿ ಒಯ್ದು ಇವ್ಕುನ್ ಒಯ್ದು ಒಂದೇ. ಆ ದಪ್ಪನವ್ರ ಇದ್ರ ತುಡು ಮಾಡಂಗಿಲ್ರಿ ನಾವ.
ಫೋನ್ ಬಂದಿತ್ತು, ಫೋನ್ ಬಂದಿತ್ತು.
ಯಾರಪ್ಪ ಅವ್ರು? ಹಾ ಹಲೋ, ಹಾ ಹೇಳ. ಏನ ರೇಲೆ ಶಂಕ್ರ
ಡೀಲ್ ಬಂದ್ ಡೀಲ್ ಡೀಲ್.
ಯಾವಾರ ಮುಗ್ಸಿದ? ಬಳಸ್ಲೆ ಗಾಡಿ.
ಹಾ ಹೊಸದ.
ಏನ್ ಕಟ್ ಹೊಡದಲೆ? ಹಾ ನೀಂತ ಕಷ್ಟ ಎಲ್ಲ ಹಾಕದಿ.
ಹಾ ಹಂಗಾರಿ
ಹಾ ಈ ಹುಡುಗರು ಕಿಡ್ನಾಪ್ ಮಾಡಂದ್ರ ಒಂದ್ಬ್ರು ಹುಡುಗರ್ನು ಕಿಡ್ನಾಪ್ ಮಾಡಂಗಿಲ್ಲ ನೀನ.
ಎದಕ್ಕೆ ಹೋದ್ ಸಲ ಮಾಡಿದ್ದಿಲ್ಲ ಚಡ್ಡಿ ಬಸ್ಯಾಗ
ಹಾ ಅವ್ ಎಟ್ಟದಾನ?
ಸಣ್ಣ ಇದ್ದ
ಹಾ ಮತ್ತೆ ಅದು ಅವನು ಹಿಡ್ಕೊಂಬ ಅಂದ್ರ ಅವ್ನ್ ಚಡ್ಡಿ ಹಿಡ್ಕೊಂಬಂದಿಪ್ಪ.
ನಾ
ಚಡ್ಡಿ ಬಸ್ಸ ಅಂದ್ರೆ ಚಡ್ಡಿ ಎತ್ಕೊಂಡ್ ಬಂದೆ ನಾ ಒಂದ್.
ನಮ್ ಕಡೆ ನೋಡಪ್ಪ ಸಾಬೆ ಒಬ್ಬ ಚಲೋ ಅದಾನ ಏನ, ಆದ್ರ ಅವು ರೊಕ್ಕ ಕೊಟ್ರಷ್ಟ ಮುಂದಿರ್ತಾನ, ಇಲ್ಲ ಅಂದ್ರ ನಂಗ ಆಗಂಗಿಲ್ರಿಪ್ಪ ಅಂತಾನ.
ಈಗ ಡೀಲ್ ಏನಾತಿರಿ ಆಗಲೇದದ.
ಹೊಡಿ ಹಿಡಿ ಹಿಂಗ ಸೀದಾ ಹೊಡಿ. ಅದಾನಂತಲ್ಲ ಅವ ಚಲೋ ಯಾವಾರ ಮುಗ್ಸನ್ಲ ಅವ.
ಹಾ ನಾ ಮುಗಿಸ್ಬರ್ತೇನೆ ಹೋಗಿ ಫಸ್ಟ್, ನಾ ತುಂಬರ್ತೇನೆ
ನಾ ಹೋಕ್ಕೇನ್,
ಆಗ್ಲೇ.
ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ನಾ ಹೋಕ್ಕೇನ್.
ಏನ
ನೀ ಬೇಡ, ಹೋದ್ ಸಲ ಹೋದಾಗ ನೀ ಚಡ್ಡಿ ಅಟ್ಟ ತಗೊಂಬಂದಿ.
ಏ ಇಲ್ಲ, ನಾ ಈ ಸಲ ಹೋಗಿ ಮಾಡೋದ್ ಬರ್ತೇನೆ.
ನೀ ಎದಕ್ ಒಪ್ಪಾಗಿಲ್ಲ? ಆ ರೊಕ್ಕ ಬಂದ ರೊಕ್ಕ ಎಣ್ಸ ಕಟ್ಟದಿ ನೀನ. ಆ ಕಿಡ್ನಾಪ್ ಕಿಡ್ನಾಪ್ ಮಾಡಕ್ಕಿಲ್ಲ ನೀನ.
ನಾ
ಸಾಬೆ ಅದಾರ ನೋಡಪ್ಪ, ಇವ ಇಬ್ರು ಕುಡ್ಸಿರ ಎಂತ ಮನುಷ್ಯ ಅದಾರ ಅಂದ್ರ ಹೊತ್ಕೊಂಡ್ ಬರ್ತಾರ ಅವ್ರ. ನೀ ಬ್ಯಾಡ ಸುಮ್ ಕುಂದ್ರಲೇಪ್ಪ, ನೀ ಹೋದೆ ಅಂದ್ರ ನನ್ನ ಸಿಗಿಸ್ತಿ. ಹೊಡಿ ಅವನ್ ಕಡೆ ಪಟ್ನ.
ನಾ ಹೊಡಂಗಿಲ್ಲ ಗಾಡಿ.
ಯಾರ್ರಿ ಬಾ ಅಣ್ಣಾಗ ಹಿಂಗ ಅವಾಜ್ ಹಾಕಕತ್ರಿ ನೀ ನೆಕ್ಸ್ಟ್ ಡ್ರೈವರ್ ಕ್ಯಾನ್ಸಲ್.
ನನ್ನ ಪೇಮೆಂಟ್ ಕ್ಲಿಯರ್ ಮಾಡ್ರಿಪ್ಪ, ನಾ ಹೋಗ್ತೇನೆ.
ಕೊಡ್ತೇನೆ ನಡಿಲೆ, ಬಾಡಿಗೆ ಅದು ಎರಡು ಕುಡ್ಸಕ್ ಕೊಡ್ತೇನೆ ನಡಿ.
ಇದು ಆತ್ ಹಗಲೆಲ್ಲ ಕೇಳೋದು.
ಸ್ವಲ್ಪ ಯಾವಾರ ಮುಗಿಲೆ.
ಅಣ್ಣ ಲೊಕೇಶನ್ ಹಾಕ್ಯಾನ.
ಲೊಕೇಶನ್ ಹಾಕ್ಯಾನ,
ಹೋದ್ ಸಲದ ಪೇಮೆಂಟ್ ಕೊಡ್ಬೇಕ ನೀ.
ಕೊಡ್ತೇನು ಕೊಡ್ತೇನ್ರು.
ನನಗೂ
ಇದೊಂದ್ ಸ್ವಲ್ಪ ಚಲೋ ಅದಾನವ, ಅವ್ನ್ ತಗೊಂಡಿವ ಅಂದ್ರ ರೊಕ್ಕ ರೊಕ್ಕ ನಿಮ್ಗೆ ಇಬ್ಬರದು ಕ್ಲಿಯರ್ ಮಾಡ್ತೇನೆ. ಇವೊಂದು ಆಮೇಲೆ ನೆಕ್ಸ್ಟ್ ಕೊಡ್ತೇನೆ.
ಅಣ್ಣ, ನನ್ ಫಸ್ಟ್ ಕೊಡ್ಬೇಕು.
ಇವ್ ಹಾವ್ಲಿಪ್ಪ ಎಲ್ಲಿಂದ ಹಿಡ್ಕೊಂಡ್ ಬಂದೆ ಅವಂಗ?
ಹೇಳಾನಿಲ್ಲ, ಈಗಾರ ಕೊಡ್ತೀನಂತಂದೆ.
ಅಲ್ಲ, ಈಗ ಇಲ್ಲಿ ಮೊದ್ಲೇ ಚಾ ಕುಡಿಯಾಕ ರೊಕ್ಕಿಲ್ಲ. ಆ ಇವ್ ಪೇಮೆಂಟ್ ಅಂತ ನಾ ಅದಕ್ಕೆ ಈಗ ಯಾವಾಗ ಬಂದೇವಿಲ್ಲ.
ಹಾ ಹೌದು,
ಮತ್ತ ಅದು ಮುಗ್ಸು ನಡ್ರಿ. ಇವೊಬ್ಬ ಇವೊಬ್ಬ ಇಬ್ರು ಕುಡ್ರಿ ನಂಗ ಧನ್ಯಂದ್ರ ಇದ್ದಂಗ ಅದಾರಪ್ಪ ಅವ್ರ.
ಇಬ್ರು ಅವ್ರ, ನಾ ಇಬ್ರು ಹೋಗ್ಬ್ರುನ.
ನಾವ ಬೇಡ, ನೀವ್ ಇಬ್ರು ಹೋಗ್ರಿ.
ಹಾ
ಹಾ ನಡಿಲೇ, ಬಡ ಬಡ ನಡೀರು.
ಲೊಕೇಶನ್ ಇದೇನಪ್ಪ? ಲೊಕೇಶನ್ ಅಂತ ಬರೋಬ್ಬರಿ ಐತಿ. ಹೊಲ ಇದೇ ಇರ್ಬೇಕು. ಹೊಲ ಮಾತ್ರ ಚಲೋ ಐತಿ ನೋಡಿದೆ. ಫೋನ್ ಹಚ್ಚುನ್ ತಡಿ ಮಾಲಕಿಗೆ. ಹಲೋ ಮಾಲಕ್ರೇ, ಹಾಂ ನಾನು ರೀ ರಿಯಲ್ ಎಸ್ಟೇಟ್ ಸಂಕ್ರ್ಯಾ. ಹಾಂ ಗೊತ್ತಾತು ರೀ. ನಾ ಇಲ್ಲಿ ನೀವು ಲೊಕೇಶನ್ ಕಳ್ಸಿದ್ದೆ ನೋಡಿರಿ, ಅದು ಹೊಲ ನೋಡಕ್ಕೆ ಬಂದಿದ್ದೆ. ಮಾಲಕ್ಗೆ ಫೋನ್ ಹಚ್ಚಿ ನಿಮ್ಗೆ ರಿಟರ್ನ್ ಫೋನ್ ಹಚ್ತೀನಿ ರೀ. ಹಾಂ ಆತು ತಗೋರಿ.
ಬರ್ರಿ ಅಣ್ಣ, ಬಡ ಬಡ ಬರ್ರಿ, ಬಡ ಬಡ ಬರ್ರಿ. ಏ ಇಲ್ಲಿ ಹೊಡಕೊಂಡಾರ. ಹಾ ಪಗಾರ ಅಂದ್ರ ಲಗು ಎಷ್ಟು ಲಗು ಕೇಳ್ತೀರಿ? ಬಡ ಬಡ ಯಾವಾರ ಮುಗ್ಸೋಗ್ರಿ ಅಲ್ಲಿ. ಓ ಬಡ ಬಡ ಬಾಯ್ ಮಾಡಕ್ ಹೋಗ್ಬೇಡ, ಹಗರ್ಕ ಹೋಗ್ರಿ. ಸುಮ್ ಕುಂದ್ರಲಿಯಪ್ಪ, ನೀನು ಅವ ಅಲ್ಲ.
ಅವನು ಹೊಡಿಲಂಗ ಕಿಡ್ನಾಪ್ ಮಾಡಿ ರೊಕ್ಕ ಎಲ್ಲ ಇಸ್ಕೊಂಡ್
ಹಂಗ್ಯಾಂಗೆ ಹೋಗಿ ನಂಗೆ ಓಡ್ ಹೋದ್ರಿ ಇವ್ರು? ಏನು ಗೊತ್ತಾಗತ್ತಿಲ್ಲ, ಏನೋ ಐತಿ ಇಲ್ಲಿ.
ಹುಸ್ಸ ಮಗ ಡಾನ ಡಾನು ಇಂಥ ಎಮ್ಗೋಡಿಗೆ ಕಿಡ್ನಾಪ್ ಮಾಡಂದಾನ. ಆಗುಲ್ಪ ನನ್ ಕೈಲೆ ಆಗುಲ್ಲ. ನೀನ ಮಾಡ್ತಿದ್ರ ಮಾಡ್, ನಿನ್ ಸೈಜ್ದವ ಅದ ನೋಡು.
ಹೋಗ್ಲೇ ಹಡ್ಸಿಗೆ, ನನ್ಗಾಗಂಗಿಲ್ಲ.
ಆಯ್ತುಗು ಅವಂಗ ಹೇಳುನ, ಅವ್ ಬಂದರ್ ಬರ್ತಾನೆ, ಬಿಟ್ಟರ್ ಬಿಡ್ತಾನೆ, ಹೇಳುದಷ್ಟೇ. ಬಾ ಹೋಗುನ.
ಯಾಕಿಲ್ಲ, ಯಾಕೆ ಕೊಡ್ ಬಂದ್ರಿ?
ಆಗುಲ್ಲ.
ಹಾ ರೊಕ್ಕ ತಗೊಂಬಂದ್ರಿ?
ಆಗುಲ್ಲ, ನನ್ ಕೈಯಾಗ ಆಗುಲ್ಲ.
ಯಾಕ ಆಗುದಿಲ್ಲ?
ನಿನ್ ಕೈಯಾಗ ಆಕೇತದ, ನೀವ್ ಹೋಗ್ರಿ, ನಾವಂತ್ರು ಬರ್ರ, ನಾ
ಹಾ
ನಾನ್ ಬರಂಗಿಲ್ಲ.
ಇಬ್ರು ಬರ್.
ಒಂದ ಚಾನ್ಸ್, ನಾ ಹೋಗ್ಬರ್ತೀನಿ, ನಾ ಹೋಗಿ ಬರ್ತೀನಿ ಗ್ಯಾರಂಟಿ.
ಲೇ, ಇಂಥ ಟೈಮ್ ನಾ ಮಷ್ಕಿರಿ ಮಾಡಬಾರ್ದು, ಸುಮ್ ಕುಂದ್ರಲೇಪ, ಹೇಳಿ ಅವ್ರಿಗೆ.
ಸುಮ್ ಕುಂದ್ರಿ, ನಮ್ ಕೈಯಾಗ ಆಗಿಲ್ಲ, ನಿನ್ ಕೈಯಾಗ ಎಲ್ಲ ಆಗ್ಬೇಕ.
ಆ ಮೊದ್ಲ BP ಗುಳಿಗೆ ತಂದಿಲ್ಲ ನಾನು.
ಹೋಗ್ಲಿ.
ಮತ್ತೊಮ್ಮೆ ಮಗ್ಲೇನ ಎದೆ ನೋವಾಕತ್ತಂದ. ಚಸ್ಮಾ ತಮ್ಮಲಿಯಪ್ಪ, ಅದನ್ನು ರಾಡಿ ಮಾಡಿಗಿಡಿ.
ಈಗ ಏನಾತ?
ನನ್ ಕೈಯಾಗ ಆಗೋಲ್ಲ.
ನಿಮ್ ಕೈಯಾಗಂಕೂರ ಆಗುದಿಲ್ಲ.
ನನ್ಕಾಗಂಗಿಲ್ಲ.
ಆ ನೀ ಬ್ಯಾಡ ಓಪ್ಪ.
ನಾ ಹೋಗ್ತೇನು.
ಏ ಏ ಹೇಳಪ್ಪ, ಇವಾಗ ಎದಕ್ ತಲಿ ತಿನ್ನಾಕತ್ತಾರೆ? ಕುಡಿದ್ಗಿಡ ಬರ್ತೀರೇನ್ರಿ ನೀವು? ತಗೋರಿ, ನಾ ಹೋಗ್ತೇನೆ, ನಾನು ಏಂದ ಬರ್ರಿ. ಏನ ನನ್ನ ಮ್ಯಾಲ ಕೈ ಮಾಡಿದ ಅಂದ್ರೆ ಆಮೇಲೆ ನೀವು ಅಷ್ಟ್ರು ಬರ್ರಿ.
ನಾ ಬರ್ದಲ್ಲಪ್ಪ.
ಇಪ್ಪ ಇವ್ ತಿದ್ದದಾನಲ್ಲಿಪ್ಪ.
ಏನು ಹೋಗ್ತೀರಲ್ಲಿ?
ಏ ಇವ್ ಬ್ಯಾಡ ಬ್ಯಾಡ, ನಮ್ಮ ಇದ್ರ ಕೆಲ್ಸಕ್ಕ ಬ್ಯಾಡ ಇವ.
ಏ
ನಾ ಬರ್ಲ.
ನಾನು ಬರ್ಲ.
ಓ ಕರ್ಕೊಂಡು ಹೋಗೋರ್ ಬಾ ಅಕ್ಕೋ.
ಏ ನಾನು ಬರ್ಲ.
ಕ್ಯಾಬ್ ಏ ಬಾಯಿ, ನೀವು ಬರುದಿಲ್ಲ? ಆ ನೀವು ಬರಂಗಿಲ್ಲ?
ಇಲ್ಲ.
ಆ ಬರುಗಿಲ್ಲ? ಆ ಬರುಗಿಲ್ಲ? ಆ ಬರುಗಿಲ್ಲ? ಆ ಬೇ ಆ ಬರ್ತೀರಿಲ್ಲ?
ಏ ಬರ್ತೇನೆ ಬರ್ತೇನೆ
ಯಾವಾಗ ಬಂದೆ ಅಂದ ಮೇಲೆ ಎಲ್ಲಾ ಬಿಟ್ಟಕಾರ ಬರ್ಬೇಕ. ಬರ್ತೀರಿಲ್ಲ?
ಬರ್ತೇನೆ.
ಆಮೇಲೆ ಓಡೋದ. ಅವು ಬಂದಿದ್ರ ಒಂದೆರಡು ಚುಡ್ಡಿ ಚುಡ್ಡಿ ಹೇರ್ತಿದ್ದೆ ಅವಂಗ. ಬರ್ರಿ ಈಗ ಬರ್ರಿ. ಬೀರೆ ಎಲ್ಲಿ ಹೋದವ? ಸತ್ತ ಹೋದ ನನ್ನ ಕೈಯಾಗ. ಲೇ ಬರ್ರಿ ಲೇಪ್ಪ. ಹಾ ಎದಕ್ಕ ಯಾವಾರ ಮುಗಿತಿತ್ತು? ಬರ್ರಿ ಬಡ ಬಡ ಬಾಯ್, ಬಡ ಬಡ ಬರ್ರಿ. ಅವು ಓಡಿ ಹೋದವ. ಬಡ ಬಡ ಮುಂದೆ ಬರ್ರಿ, ನನ್ನ ಬಾಜುಕ್ಕೆ ಇರ್ಬೇಕ. ಇವ್ರ ಅನ್ಲೇವ, ನೀನು ಚಸ್ಮಾ ಹಾಕೊಂಡ್ರೆ ನಾನು ಹಾಕೋತೇನೆ, ನೀ ತೆಗೆದ್ರೆ ನಾನು ತೆಗಿತೇನೆ. ಇವ ಅನ್ಲೇವ,
ಯಾರ್ಲಿ ನೀ?
ಸೀದಾ ನಿಂದ್ರ.
ಯಾರ್ಲಿ ನೀ?
ಇದು ಒಂದ ದೊಡ್ಡದೈತಿ. ಎದಕ್ ಬಂದಿ ಇಲ್ಲಿ?
ನೀ ಯಾರ್ಲಿ ಕೇಳಾಕ? ವಾಚ್ಮ್ಯಾನ ನೀ ಇಲ್ಲಿಂದ?
ಲುಂಗಿ ಡಾನ್. ಬಂಗಾರ ಚೈನ್ ನೋಡ.
ನೀ ಎದಕ್ಕೆ ಬಂದಿ ಇಲ್ಲಿ?
ನಿನ್ನೆ ಕಿಡ್ನಾಪ್ ಮಾಡಕ್ ಬಂದೇವೆ.
ನಂಗೆ ಗಿಡ್ಡ ಮಾಡ್ತೀರಿ? ತಮ್ಮಿದಾರ ಎಬಸ್ತಾರಸ್ಲಿ.
ಹಾ
ಹಾ
ಎಸರ್ಲಿ ಅಣ್ಣ ಎಬ್ಸ್ತಾನೆ.
ಏ ಎಬಸ್ ಬರ್ಲಿ, ಎಬಸ್ ಬರ್ಲಿ ಅಪ್ಪ, ಬಡ ಬಡ ಬರ್ರಿ, ಎಬಸ್ ಬರ್ರಿ, ಎಬಸ್ರಿ.
ಎಬ್ಸ್ತಾನ.
ಅಟ್ಟು ಪುಗ್ಗಾನ ತಗೋದ
ಅಣ್ಣ ಕೈ.
ಇರ್ಲೆ. ಕಿಡ್ನಿ ಸ್ಟೋನ್ ಹೊರ ಬಂತ ಮಾಡ್ತಲೆ. ಆ ಏನೋ ಹತ್ತಾತೈತಿಲ್ಲೇ.
ಆತ ಬರೋಬ್ಬರಿ ಆತಿಲ್ಲ.
ನಮ್ನ ಸಾಮಾನ್ಯ ವ್ಯಕ್ತಿನ ಮಾಡಿಯ? ಆ
ಕಿಟಣಿ ಹೊರಗೆ ಬಂದ ಮತ್ತೆ ಬ್ಯಾರೆದೇನು ಹೊರಗೆ ಬಂದ್ ನೋಡಿ ಹಿಂದಿಂದ.
ಮಾಡ್ಲಿ, ಬಡ ಬಡ ಮಾಡ್ಲಿ, ಎಬಸ್ರಿ.
ಎಬ್ಸ್ತಾನೆ.
ನಂಗೂ ಸಾಕಾಗ್ಬಿಟ್ಟಿದ್ದಿ.
ಹಿಂಗಾದ್ರೆ ಇಳುದಿಲ್ಲ ಅವ.
ಹೆಂಗ ಹಾ, ಕೊಡು ಕೊಡು, ನಂಗೆ ಕೊಡು.
ಹಿಡ್ಕೊಲೆ.
ಹೆಂಗ್ ಮಾಡಾಕ್ತಿ?
ಇಲ್ಲ ಅಣ್ಣ, ಇಲ್ಲ. ಯಪ್ಪ. ಒಲ್ಲಪ್ಪ, ಇನ್ನೊಮ್ಮೆ ಕಿಡ್ನಾಪ್ ಗಿಡ್ನಾಪ್ ಮಾಡಕ್ ಹೋಗಲ್ಲ.
ನಾನು ಅಲ್ಲೇ.
ಕಿಡ್ನಿ ಸ್ಟೋನ್ ಅಷ್ಟೇ ಇತ್ತು. ಹೊಡಿ ಹೊಡ್ತ ಕೆದಿ ನೋಡಿ ಯಾಕತ್ತೈತಿ. ನಾವಲ್ಲಿಪ್ಪ, ಇವೆಲ್ಲ ಡೂಪ್ಲಿಕೇಟ್ ಇವ ತೆಗೆದೋಗಿತ್ತಲ್ಲ.
有人。
ನಾವಲ್ಲಿಪ್ಪ.
ಅನ್ಕೊಳ್ಳಿ.